ಸಿನಿಮಾ ನೋಡಬ್ಯಾಡ್ರಿ. ಸಾಮಾನ್ಯವಾಗಿ ಯಾರೋ ಒಬ್ಬರು ಒಂದು ಮೂವಿಯನ್ನು ನಿರ್ದೇಶನ ಮಾಡ್ಯಾರು, ಅದನ್ನು ರಿಲೀಸ್ ಮಾಡೋ ಟೈಮಿಗೆ ಏನು ಮಾಡ್ತಾರೋ, ಪ್ರೆಸ್ ಮೀಟ್ ಮಾಡಿ ಎಲ್ಲರನ್ನೂ ಕರೆದು ನಮ್ಮ ಮೂವಿ ಬಂದು ನೋಡ್ರಿ, ಚಿತ್ರಮಂದಿರಕ್ಕೆ ಬಂದೇ ಇದನ್ನ ವೀಕ್ಷಣೆ ಮಾಡ್ರಿ, ಒಂದು ದೊಡ್ಡ ಯಶಸ್ಸನ್ನು ತಂದು ಕೊಡ್ರಿ, ನಿಮ್ಮ ಸಹಾಯ ಸಹಕಾರ ಪ್ರೀತಿ ಬೆಂಬಲ ಅಭಿಮಾನ ಬೇಕು ಅಂತ ಕೇಳ್ತಾರೆ. ಆದ್ರೆ ಇಲ್ಲೊಂದು ವಿಚಿತ್ರ ಐತಿ.
ಬಲೋ ramrahim ಟ್ರೈಲರ್ ನೋಡ್ದ? ಇಲ್ಲ, ನೀನ್ ನೋಡ್ದ? ಅವ್ರ ನೋಡ್ದೆ ಕಣ ಟ್ರೈಲರ್ ಏನೋ ಅದು.
ಸಿನಿಮಾ ನಿರ್ದೇಶನ ಮಾಡಿ ದುಡ್ಡು ಹಾಕಿರುವಂಥ ನಿರ್ದೇಶಕರೇ ಸಿನಿಮಾ ನೋಡಬ್ಯಾಡ್ರಿ ಅಂತ ಹೇಳಕತ್ತಾರ. ಯಾವ ಸಿನಿಮಾ ನಿಮ್ಗೇನ್ರಿ ಗೊತ್ತೈತೇನ್ರಿ? ಇನ್ನ ಈ ಮೂವಿ ಒಳಗ ramrahim ಪಾತ್ರ ಬರ್ತಾವ. ಇದೇನಾದ್ರೂ ಕೋಮು ಸೌಹಾರ್ದತೆ ಬೀರೋ ಚಿತ್ರ ಐತೇನು? ಆ ಸಿನಿಮಾ ಪಾತ್ರಗಳ ಹೇಳ್ತಾವು ಕೇಳ್ರಿ.
ಇವನ್ ಮಾತು ಕೇಳ್ಕೊಂಡು ಆ ಸಿನಿಮಕ್ಕೆ ಕಾಲಿಟ್ಟೆ.
ನಾನು ನಮ್ಮ ತಂದೆ ಮಾತನ್ನ ನಂಬ್ದೆ. ಪಾಪ ಅವ್ರಿಗೂ ಗೊತ್ತಿರಲಿಲ್ಲ ಇವ್ರೆಂತ ಫ್ರಾಡು ಅಂತ.
ಇವತ್ತು ನಿಜವಾಗ್ಲೂ ನನ್ನ ಜೀವನ ಹೆಂಗಾಗಿದೆ ಅಂದರೆ ನಡು ರೋಡಲ್ಲಿ ಬಂದು ನಿಂತಿದ್ದೀನಿ ನಾನು ಇವತ್ತು.
ಒಂದು ಟ್ರೈಲರ್ ಬಿಡುಗಡೆ ಆಯಿತು. ಅಲ್ಲೊಂದು ಹೇಳಿಕೆ ಕೇಳಿ ನನಗೆ ಶಾಕ್ ಆಗೋಯ್ತು.
ನಾವು ಕಷ್ಟಪಟ್ಟು ಬೆವರಲ್ಲ ರಕ್ತ ಸುರಿಸಿದ್ವಿ ಸರ್ ಈ ಸಿನಿಮಕ್ಕೋಸ್ಕರ.
ಆ ನನ್ನ ಮಗ ಎಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನಂದ್ರೆ.
ಯಾವ ನನ್ನ ಮಗ ನೋಡ್ತಾನೆ ಈ ಥರ ಸ್ಟೇಟ್ಮೆಂಟ್ ಕೊಟ್ರೆ? ಒಂಚೂರು ಬುದ್ಧಿ ಬೇಡವಾ ಅವನಿಗೆ?
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನಮ್ಋಷಿ, ಒಳಿತು ಮಾಡೋ ಮನಸ್ಸ ಗೀತರಚನೆಕಾರ. ಇತ್ತೀಚೆಗೆ ಒಂದು ಸಿನಿಮಾ ಮಾಡಿದ್ದೀನಿ, ramrahim ಅಂತ.
ಈ ಸಿನಿಮಾದ ನಿರ್ದೇಶಕರು ನಮ್ರಶಿ. ಇವರು ಈ ಮೂವಿ ಒಳಗ ಒಂದು ಬ್ಯಾರೆ ರೀತಿ ಕ್ಯಾರೆಕ್ಟರ್ ಮಾಡ್ಯಾರಂತ, ಅಂದ್ರೆ ಒಂದು ವಿಭಿನ್ನವಾದ ಕ್ಯಾರೆಕ್ಟರ್ ಐತಂತ. ಆ ಕ್ಯಾರೆಕ್ಟರ್ ಏನು ಅಂತ ಕ್ಯಾರೆಕ್ಟರ್ ಮಾಡಿದ್ರು ಈ ಮೂವಿ ನೋಡ್ಬೇಡ ಅಂತ ಯಾಕೆ ಹೇಳಕತ್ತಾರು? ಅವ್ರ ಬಾಯ್ಲೇನ ಕೇಳ್ರಿ.
ಗಿಮಿಕ್ ಅಂದ್ರೆ ಈ ತರ ಗಿಮಿಕ್ ಯಾರು ಮಾಡಲ್ಲ. ಆಕ್ಚುಲಿ ಕೇಳಿ ಕೇಳಿ ಈ ತರ ಗಿಮಿಕ್ ಯಾರು ಮಾಡಲ್ಲ. ಸಿನಿಮಾ ನಾನು ನೋಡಿ ಅಂತ ಪ್ರೆಸ್ ಮೀಟಲ್ಲಿ ಕೂಡ ನೀವು ಸಿನಿಮಾ ನೋಡಿ ಅಂತ ಹೇಳಿ ಈ ತರ ತೋರಿಸಿ ಸಿನಿಮಾ ನೋಡಿ ಅಂತ ಹೇಳಿದ್ರೆ ಅದು ಗಿಮಿಕ್ ಆಗುತ್ತೆ. ನಾನು ನಿಮ್ಮ ಮುಂದೆ ಕೂಡ ನಾನು ಸಿನಿಮಾ ನೋಡ್ಬೇಡಿ ಅಂತಾನೆ ಹೇಳೋದು. ಅದು ನಿಮಗೆ ಬಿಟ್ಟಿದ್ದು, ನೀವೇನ್ ಬರೀತೀರಾ, ನೀವೇನ್ ಮಾಡ್ತೀರಾ, ಹೆಂಗೆ ನಮ್ಮ ಬಗ್ಗೆ ಇದು ಮಾಡ್ತೀರಾ, ಅದು ನಿಮಗೆ ಬಿಟ್ಟಿರೋದು. ಯಾಕೆ ಹೇಳ್ತಿ ಯಾಕೆ ಸಿನಿಮಾ ನೋಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ತುಂಬಾ ಬಲವಾದ ಕಾರಣ ಇದೆ, ಅರ್ಥ ಆಯ್ತಾ? ಅದರಲ್ಲಿ ನಾನು ತುಂಬಾ ನೋವಿದೆ. ಅದನ್ನ ಹೇಳಿದ್ನಲ್ಲ ಫಸ್ಟೇ, ಅದ್ರ ಬಗ್ಗೆ ಒಂದು ಬುಕ್ಕೇ ಬರೀಬಹುದು ಅಂತ ಅಂದ್ಬಿಟ್ಟು. ನಾನು ಇದೇ ಜಸ್ಟ್ ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಒನ್ ವೇ ಸಿನಿಮಾ ಒಂದೇ ದಿವಸ ಒಂದು ಕೋಟಿ ರೂಪಾಯಿ, ಒಂದು ಒಂದೂವರೆ ಕೋಟಿ ರೂಪಾಯಿ ಕಳ್ಕೊಂಡು, ಅಲ್ಲೇ ಆ ಸಾಲ ಕೊಟ್ಟವರೇ ಬಂದಿರೋದಿಲ್ಲ, ಎಲ್ಲ ಬೇರೆ ಯಾರು ಬಂದಿಲ್ಲ. ನಮ್ಗೆ ಯಾರು ದುಡ್ಡು ಕೊಟ್ಟು ಯಾರು ಹೆಲ್ಪ್ ಮಾಡಿದ್ರೆ ಅವ್ರನ್ನೇ ಕರೆಸಿ ಪ್ರೆಸ್ ಮೀಟ್ ಮಾಡಿದ್ದು. ಇದು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ನಂಗೆ ತುಂಬಾ ನೋವಿದೆ.
ಆ ಈ ಚಿತ್ರರಂಗದಲ್ಲಿ ಈ ಸಿನಿಮಾ ನೋಡಬೇಡಿ ಅಂತ. ನೀವು ಸಿನಿಮಾ ನೋಡಬೇಡಿ ಅಂತ ನೋಡಿದ ತಕ್ಷಣ ನಾ ಹೇಳ್ಬೋದು, ಆ ಸಿನಿಮಾ ನೋಡ್ರೆ ನಿಮ್ಗೆ ಉತ್ತರ ಸಿಗುತ್ತೆ ಅಂತ. ಸಿನಿಮಾ ನೋಡಿದಾಗಲೂ ನಿಮ್ಗೆ ಉತ್ತರ ಸಿಗಲ್ಲ. ನಾನು ಸಿನಿಮಾ ರಿಲೀಸ್ ಆಗಿದ್ದು ಯಾವಾಗ ರಿಲೀಸ್ ಆಗುತ್ತೆ ಅವತ್ತು ಒಂದೂವರೆ ಎರಡು ಗಂಟೆಗೆ ನಾನು ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ಮಾಡಿ ಸಿನಿಮಾ ಯಾಕೆ ನೋಡಬೇಡಿ ಅಂತ ಹೇಳಿದೆ ಅಂತ ಸಂಕ್ಷಿಪ್ತವಾಗಿ ಅವಾಗ ನಾನು ಹೇಳ್ತೀನಿ. ಆಮೇಲೆ ಬೈದಿರೋದು ಏನಕ್ಕೆ ಏನು ಅದು ಕೂಡ ನಾನು ಹೇಳ್ತೀನಿ. ಕೆಲವರು ನಮ್ಮವರೇ ನಮ್ಮವರು ಅವ್ರು ಆ್ಯಕ್ಟ್ ಮಾಡಿದವರು ಇದ್ದಾರೆ, ಇದಿದ್ದಾರೆ, ಮತ್ತೆ ಸಿನಿಮಾ ನಮ್ ನಮ್ಮನ್ನು ಪ್ರೀತಿಸುವಂಥ ಜನ ಇದ್ದಾರೆ, ಅವ್ರು ರಿಲೀಸ್ ಮಾಡಿ ಅಂತ ಹೇಳೋದಕ್ಕೆ ನಾನು ರಿಲೀಸ್ ಮಾಡ್ತಾ ಇರೋದು. ನೋಡಬೇಡಿ ಅನ್ನೋದ್ರ ಹಿಂದೆ ತುಂಬಾ ಬಲವಾದ ಕಾರಣ ಇದೆ, ತುಂಬಾನೇ ಅದ್ಭುತವಾದ ಸಂದೇಶ ಇದೆ ಸಮಾಜಕ್ಕೆ ಮತ್ತು ಇಂಡಸ್ಟ್ರಿಗೆ. ಅದು ಅವತ್ತು ಖಂಡಿತವಾಗ್ಲೂ ರಿವೀಲ್ ಆಗುತ್ತೆ, ನೀವು ಖುಷಿ ಆಗ್ತೀರ.
ಕಷ್ಟಪಟ್ಟು ನಿರ್ದೇಶನ ಮಾಡಿ ಪ್ರೊಡ್ಯೂಸ್ ಮಾಡಿ ಇನ್ನು ರಿಲೀಸ್ ಟೈಮಿಗೆ ಬಂದಾಗ ಈ ಮೂವಿನ ನೋಡಬೇಡ್ರಿ ಅಂತ ಹೇಳಾಕತ್ತಾರು ಅಂದ್ರೆ ಇದೇನಾರ ಗಿಮ್ಮಿಕ್ ಇರಬೇಕೇನೋ ಅಂತ ಅನುಮಾನ ಬರ್ತಾವ.
ಈ ಸಿನಿಮಾನ ಫೆಬ್ರವರಿಗೆ ರಿಲೀಸ್ ಮಾಡಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಲ್ಲ, ಸಿನಿಮಾ ರಂಗದಲ್ಲಿ ಹೇಳಿದ ಡೇಟಿಗೆ ಸ್ವಲ್ಪ ರಿಲೀಸ್ ಮಾಡೋದು ಕಷ್ಟ ಆಗುತ್ತೆ. ಆದರೂ ಕಷ್ಟಪಟ್ಟು ಫೆಬ್ರವರಿಗೆ ಬರಬೇಕಂತ ಪ್ಲಾನ್ ಮಾಡಿದ್ದೀನಿ. ಇದರಲ್ಲಿ ನನ್ನದೊಂದು ಮನವಿ ಏನಂದರೆ, ದಯವಿಟ್ಟು ಈ ಸಿನಿಮಾನ ಯಾರೂ ನೋಡಬೇಡಿ.
ನೋಡ್ರಿ ಅನ್ನೋರ್ ಮಧ್ಯ ನೋಡಬೇಡ್ರಿ ಅನ್ನೋರ್ನ ನೋಡಿ ಒಂದು ರೀತಿ ಆಶ್ಚರ್ಯ ಆಗ್ತೈತಿ. ಅವ್ರು ಏನೇ ಹೇಳಿದ್ರು ಸಿನಿಮಾ ಓಡೋದು ಸಿನಿಮಾ ಓಡದೇ ಇರೋದು ಚಿತ್ರಮಂದಿರದಾಗ ಅದು ಬಂದ ಮೇಲೆ ಸಿನಿ ಪ್ರೇಕ್ಷಕರು ಅದನ್ನು ಹೆಂಗೆ ರಿಸೀವ್ ಮಾಡ್ತಾರ ಅನ್ನೋದ್ರ ಮೇಲೆ ಇರ್ತೈತಿ. ಈಗ ಇವರು ನೋಡಬೇಡ ಅಂತ ಹೇಳಿದ್ರು ಸಿನಿ ಪ್ರೇಕ್ಷಕರು ಅದನ್ನ ಒಪ್ಪಿ ಏನಾದರೂ ನೋಡ್ತಾರಾ, ಇಲ್ಲ ಸಿನಿಮಾ ನಿರ್ದೇಶಕರು ಹೇಳೋ ಹಂಗೆ ನೋಡಂಗಿಲ್ಲ ಅಂತಾರೋ, ಇದೆಲ್ಲಾನು ಸಿನಿಮಾ ಚಿತ್ರಮಂದಿರಕ್ಕೆ ಕಾಲಿಟ್ಟ ಮೇಲನ ಗೊತ್ತಾಗೋದೈತಿ.